ಸ್ನೇಹಿತರೆ, ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಎರಡು ಪಾಯಿಂಟ್ ಎರಡು ಮೊದಲನೇ ಪ್ರಶ್ನೆ, ಎ ಇಂದ ಡಿ ವರೆಗೆ ಅಂದರೆ ಚಿತ್ರ ಎ ಇಂದ ಡಿ ವರೆಗೆ ನೀಡಿರುವ ಚಿತ್ರಗಳಲ್ಲಿ ಯಾವುವು ಮುಂದಿನವುಗಳನ್ನು ಸೂಚಿಸ್ತಾವು ಅಂತ ಇದ್ದರು. ಅದರಲ್ಲಿ ಮೊದಲನೇದು ಎರಡು ಗುಂಡ್ಲೆ ಒಂದು ಐದರ ಅಂಶ, ಎರಡನೇದು ಎರಡು ಗುಂಡ್ಲೆ ಒಂದು ಎರಡರ ಅಂಶ, ಮೂರನೇದು ಮೂರು ಗುಂಡ್ಲೆ ಎರಡು ಒಂದರ ಮೂರರ ಅಂಶ, ನಾಲ್ಕನೇದು ಮೂರು ಗುಂಡ್ಲೆ ಒಂದು ನಾಲ್ಕರ ಅಂಶ ಅಂತ ಕೊಟ್ಟಿದ್ದಾರೆ. ನೋಡಿ, ನಾವು ಒಂದನೇದು ನೋಡಿದಾಗ ಎ ಬಿ ಸಿ ಡಿಗಳಲ್ಲಿ ನೋಡಿದಾಗ ಎ ಪ್ರಶ್ನೆ ನೋಡಿದಾಗ ಎ ಚಿತ್ರದಲ್ಲಿ ಮೂರು ವೃತ್ತಗಳನ್ನು ಕೊಡಲಾಗಿದೆ. ಎಷ್ಟು? ಇಲ್ಲಿ ಚಿತ್ರವನ್ನು ಅವಲೋಕನ ಮಾಡಿರಿ. ಮೂರು ವೃತ್ತಗಳದಾವು. ಮೂರು ವೃತ್ತಗಳಲ್ಲಿ ಮೂರು ಭಾಗಗಳ ಮಾಡಿ ಒಂದೇ ವೃತ್ತದಲ್ಲಿ ಮೂರು ಭಾಗ ಮಾಡಿ ಎರಡು ಭಾಗಕ್ಕೆ ಬಣ್ಣವನ್ನು ಇಲ್ಲಿ ಕೊಡಲಾಗಿದೆ. ಇಲ್ಲೂ ಸಹ ಈ ವೃತ್ತದಲ್ಲೂ ಸಹ ಎರಡು ಭಾಗಕ್ಕೆ ಬಣ್ಣವನ್ನು ಕೊಡಲಾಗಿದೆ. ಇಲ್ಲೂ ಸಹ ಎರಡು ಭಾಗಕ್ಕೆ ಬಣ್ಣವನ್ನು ಕೊಡಲಾಗಿದೆ. ಅಂದರೆ ಒಂದು ಚಿತ್ರದಲ್ಲಿ ನೋಡಿದಾಗ ಒಟ್ಟಾರೆಯಾಗಿ ಮೂರು ಭಾಗಗಳದಾವು. ಆ ಮೂರು ಭಾಗದಲ್ಲಿ ಮೂರು ಭಾಗಗಳಲ್ಲಿ ಎರಡು ಭಾಗಕ್ಕೆ ಬಣ್ಣವನ್ನು ಕೊಡಲಾಗಿದೆ. ಅಂದರೆ ಎರಡು ಮೂರರ ಅಂಶ ಆಗ್ತದೆ. ಅಂದ್ರೆ ಮೂರನೇ ಎರಡು ಅಂತ ಹೇಳ್ಬೋದು. ಅಂದ್ರೆ ಈ ಚಿತ್ರವನ್ನು ಒಂದೇ ಒಂದು ವೃತ್ತವನ್ನು ಭಿನ್ನರಾಶಿಯಲ್ಲಿ ಬರೆದಾಗ ಒಟ್ಟಾರೆಯಾಗಿರ್ತಕ್ಕಂಥ ಭಾಗಗಳು ಮೂರು, ಅದರಲ್ಲಿ ಎರಡು ಭಾಗಕ್ಕೆ ಬಣ್ಣ ಹಚ್ಚಿದಾರೆ ಅಂದ್ರೆ ಎರಡು ಎರಡು ಬೈ ಮೂರು ಆಗ್ತದೆ. ಎರಡು ಎರಡು ಬೈ ಮೂರು ಇರ್ತಕ್ಕಂಥ ಚಿತ್ರಗಳು ಎಷ್ಟು ಅದಾವು? ಒಂದು ಎರಡು ಮೂರು, ಅಂದ್ರೆ ಮೂರು ಚಿತ್ರ ಅದಾವು. ಅದಕ್ಕೆ ಮೂರು ಗುಂಡ್ಲೆ ಎರಡು ಮೂರರ ಅಂಶ ಈ ರೀತಿ ಚಿತ್ರ ಪ್ರತಿನಿಧಿಸ್ತದೆ. ಇನ್ನು ನೆಕ್ಸ್ಟ್ ಚಿತ್ರ ಬರೋಣ. ನೆಕ್ಸ್ಟ್ ಚಿತ್ರದಲ್ಲಿ ಒಂದು ಆಯತ ಕೊಟ್ಟಿದ್ದಾರೆ. ಆಯತದಲ್ಲಿ ಒಟ್ಟಾರೆಯಾಗಿ ಎರಡು ಸಮಭಾಗ ಮಾಡಿದರು. ಎರಡು ಭಾಗದಲ್ಲಿ ಒಂದು ಭಾಗ ಬಣ್ಣ ಹಚ್ಚಿದ್ದಾರೆ. ಅಂದ್ರೆ ಎರಡು ಭಾಗ ಅದರಲ್ಲಿ ಒಂದು ಭಾಗ ಬಣ್ಣ ಹಚ್ಚಿದ್ದಾರೆ. ಅಂದ್ರೆ ಅರ್ಧದಷ್ಟು ಸೂಚಿಸ್ತದೆ. ಒಂದು ಚಿತ್ರ ಅರ್ಧವನ್ನು ಸೂಚಿಸ್ತದೆ. ಹಂಗಾರೆ ಹಿಂದೆ ಅರ್ಧಗಳು ಎಷ್ಟು ಅದಾವು? ಎರಡು ಅದಾವು. ಆಗ ಎರಡು ಇಂಟು ಒಂದು ಎರಡರ ಅಂಶ ಆಗ್ತದೆ. ಈ ಚಿತ್ರ ಪ್ರತಿನಿಧಿಸ್ತದೆ. ಇನ್ನು ಮೂರನೇ ಚಿತ್ರ, ಒಂದು ಚೌಕದಲ್ಲಿ ನಾಲ್ಕು ಭಾಗಗಳನ್ನು ಮಾಡಲಾಗಿದೆ. ನಾಲ್ಕು ಭಾಗಗಳಲ್ಲಿ ಒಂದು ಭಾಗ ಬಣ್ಣ ಹಚ್ಚಿದರು. ಅಂದ್ರೆ ನಾಲ್ಕು ಭಾಗ ಅಂದಾಗ ನಾಲ್ಕು, ಅದರಲ್ಲಿ ಒಂದು ಭಾಗ ಬಣ್ಣ ಹಚ್ಚಿದರು. ಅಂದ್ರೆ ಒಂದು ನಾಲ್ಕರ ಅಂಶ ಆಗ್ತದೆ. ಒಂದು ಚಿತ್ರ ಒಂದು ನಾಲ್ಕರ ಅಂಶ ಅಂದ್ರೆ ಅಂತ ಎಷ್ಟು ಅದ? ಮೂರು ಅದಾವು. ಆಗ ಮೂರು ಇಂಟು ಒಂದು ನಾಲ್ಕರ ಅಂಶ ಆಗ್ತದೆ. ಈ ಚಿತ್ರ ಪ್ರತಿನಿಧಿಸ್ತದೆ. ಇನ್ನು ಡಿ ಚಿತ್ರ, ಒಂದು ವೃತ್ತದಲ್ಲಿ ಒಟ್ಟಾರೆಯಾಗಿ ಇರ್ತಕ್ಕಂಥ ಭಾಗಗಳು ಐದು ಭಾಗಗಳದಾವು. ಐದು ಭಾಗಗಳಲ್ಲಿ ಇಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಲಾಗಿದೆ. ಹಂಗಾರೆ ಐದನೆಯ ಒಂದು ಆಗ್ತದೆ. ಐದನೇ ಒಂದುಗಳು ಎಷ್ಟು ಅದಾವು? ಎರಡು ಅದಾವು. ಅವಾಗ ಎರಡು ಇಂಟು ಐದನೆಯ ಒಂದು ಆಗ್ತದೆ.
ಇನ್ನು ಎರಡನೇ ಪ್ರಶ್ನೆ, ಎ ಇಂದ ಸಿ ವರೆಗೆ ಕೆಲವು ಚಿತ್ರಗಳನ್ನು ಮುಂದೆ ನೀಡಲಾಗಿದೆ, ಅವುಗಳಲ್ಲಿ ಯಾವುದು ಇವುಗಳನ್ನು ಸೂಚಿಸ್ತದೆ ಅಂತ ಕೇಳಿದರು. ಇಲ್ಲಿ ಚಿತ್ರಗಳನ್ನು ನೋಡೋಣ, ಚಿತ್ರಗಳನ್ನು ಕೊಡಲಾಗಿದೆ, ಎ ಚಿತ್ರ, ಬಿ ಚಿತ್ರ. ಅಲ್ಲಿ ಒಂದನೇದು ಮೂರು ಗುಂಡ್ಲೆ ಐದು ಐದನೆಯ ಒಂದು is equal to ಐದನೆಯ ಮೂರದ, ಎರಡನೇದು ಎರಡು ಗುಂಡ್ಲೆ ಮೂರನೆಯ ಒಂದು is equal to ಮೂರನೇ ಎರಡದ, ಮೂರನೇದು ಮೂರು ಗುಂಡ್ಲೆ ನಾಲ್ಕನೆಯ ಮೂರು is equal to ಎರಡು ಪೂರ್ಣಾಂಕ ನಾಲ್ಕನೆಯ ಒಂದದ. ಅಂದ್ರೆ ಎ ಚಿತ್ರ ಏನನ್ನು ಸೂಚಿಸ್ತದೆ ಅಂತ ಕೇಳಿದಾರೆ ನೋಡ್ರಿ. ಎ ಚಿತ್ರ ನೋಡಿದಾಗ ಈಗ ಗೊತ್ತಾಗ್ತದೆ ನಮ್ಗೆ, ಒಂದು ವೃತ್ತದ ವೃತ್ತದಾಗ ಮೂರು ಭಾಗ ಮಾಡಿದ್ರೆ ಮೂರು ಭಾಗದಾಗ ಒಂದು ಭಾಗ ಬಣ್ಣ ಹಚ್ಚಲಾಗಿದೆ ಅಂತ ಎಷ್ಟು ಅದಾವ? ಎರಡು ಅದಾವು. ಅವಾಗ ಎರಡು ಇಂಟು ಒಂದು ಡಿವೈಡ್ ಬೈ ಮೂರು. ಅಂದ್ರೆ ಈ ಚಿತ್ರ ಏನು ಸೂಚಿಸ್ತದಂದ್ರೆ ಮೂರು ಭಾಗಗಳದಾವು, ಅದರಲ್ಲಿ ಎರಡು ಭಾಗ ಬಣ್ಣ ಹಚ್ಚಲಾಗಿದೆ. ಅಂದ್ರೆ ಇದು ಸರಿಯಾದ ಉತ್ತರ ಆಗ್ತದೆ. ಅಂದರೆ ಈ ಚಿತ್ರ ಏನು ಪ್ರತಿನಿಧಿಸ್ತದೆ ಕೇಳಿದ್ರೆ ನೋಡ್ರಿ, ಒಟ್ಟಾರೆಯಾಗಿ ಇಲ್ಲಿರ್ತಕ್ಕಂಥದ್ದು ಎಷ್ಟಂದ್ರೆ ನಾಲ್ಕು, ಒಂದು ಚಿತ್ರದಲ್ಲಿ ನಾಲ್ಕು ಭಾಗ, ನಾಲ್ಕು ಭಾಗದಲ್ಲಿ ಮೂರು ಭಾಗ ಬಣ್ಣವನ್ನು ಹಚ್ಚಲಾಗಿದೆ. ಇಂಥವು ಎಷ್ಟು ಅದಾವು? ಮೂರು ಅದಾವು. Is equal to ಈಚೆ ಕಡೆ ಸೈಡ್ ಕೊಡಲಾಗಿದೆ, ಈಚೆ ಕಡೆ ಎಷ್ಟು ಅದಾವು? ಒಟ್ಟಾರೆಯಾಗಿ ನಾಲ್ಕು ಭಾಗದವು, ಎರಡು ಪೂರ್ಣ ಭಾಗಗಳು, ಎರಡು ಪೂರ್ಣ ಭಾಗಗಳು, ಅದರಲ್ಲಿ ಒಂದು ನಾಲ್ಕು ಭಾಗದಲ್ಲಿ ಒಂದು ಭಾಗ ಬಣ್ಣವನ್ನು ಹಚ್ಚಲಾಗಿದೆ. ಎರಡು ಪೂರ್ಣಾಂಕ ನಾಲ್ಕನೆಯ ಒಂದು ಇದು ಸೂಚಿಸ್ತದೆ. ಇನ್ನು ಸಿ ಚಿತ್ರ, ಸಿ ಚಿತ್ರದಲ್ಲಿ ಒಂದು ಚಿತ್ರದಲ್ಲಿ ಐದು ಭಾಗದವು, ಐದು ಭಾಗದಲ್ಲಿ ಒಂದು ಭಾಗ ಬಣ್ಣ ಹಚ್ಚಲಾಗಿದೆ, ಆಗ ಐದನೇ ಒಂದು ಆಗ್ತದೆ. ಅಂತ ಮೂರು ಅದಾವು, ಮೂರು ಇಂಟು ಐದನೇ ಒಂದು ಆಗ್ತದೆ. ಇನ್ನು is equal to ಈ ಚಿತ್ರ ನೋಡಿದಾಗ ಒಟ್ಟಾರೆಯಾಗಿ ಐದು ಭಾಗ, ಐದು ಭಾಗದಲ್ಲಿ ಮೂರು ಭಾಗವನ್ನು ಬಣ್ಣ ತುಂಬಲಾಗಿದೆ, ಅವಾಗ ಐದನೇ ಮೂರು ಆಗ್ತದೆ. ಮೂರನೇ ಪ್ರಶ್ನೆ, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಹಾಗೂ ಮಿಶ್ರ ಭಿನ್ನರಾಶಿಯಾಗಿ ಬರೆಯಿರಿ. ಏಳು ಇಂಟು ಐದನೆಯ ಮೂರು, ಏಳು ಇಂಟು ಐದನೆಯ ಮೂರು ಅಂದಾಗ ನಾವೇನು ಮಾಡೋದ್ರೆ ಏಳು ಇಂಟು ಮೂರು ಗುಣಾಕಾರ ಮಾಡಬೇಕು. ಏಳು ಮೂರು ಇಂಟು ಮೂರು, ಯಾಕಂದ್ರೆ ಇಲ್ಲಿ ಕ್ವಶನ್ ನೋಡ್ರಿ, ಏಳು ಮೂರಲೆ ಇಪ್ಪತ್ತೊಂದು ಆಗ್ತದೆ, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ಡಿವೈಡ್ ಬೈ ಐದು ಆಗ್ತದೆ, ಅಂದ್ರೆ ಐದನೆಯ ಇಪ್ಪತ್ತೊಂದು ಆಗ್ತದೆ. ನಂತರ ಐದನೇ ಇಪ್ಪತ್ತೊಂದನ್ನು ಐದನೇ ಇಪ್ಪತ್ತೊಂದನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ನಾವು ಐದರಲ್ಲೇ ಭಾಗಿಸ್ಬೇಕು. ಇಪ್ಪತ್ತೊಂದು ಇಟ್ಟುಕೊಂಡು ಐದರಲ್ಲೇ ಭಾಗಿಸಿದಾಗ ಐದು ನಾಲ್ಕಲೆ ಇಪ್ಪತ್ತು, ಐದು ನಾಲ್ಕಲೆ ಇಪ್ಪತ್ತು, ಶೇಷ ಎಷ್ಟು ಉಳಿತದ? ಒಂದು ಉಳಿತದ, ಅವ್ನ ಶೇಷ ಒಂದು ಉಳಿತದ. ಅಂದ್ರೆ ಇದನ್ನು ಹೆಂಗೆ ಬರ್ಕೋಬೋದು ಅಂದ್ರೆ ಮಿಶ್ರ ಭಿನ್ನರಾಶಿಯಾಗಿ ನಾವು ಇಪ್ಪತ್ತೊಂದು ಐದಾಂಶನ ಈ ರೀತಿಯಾಗಿ ಬರೀಬೋದು. ಯಾವ ರೀತಿ ಅಂದ್ರೆ ಐದು ಹಾಗೆ ಬರ್ತದೆ, ಐದು ಹಂಗೆ ಬರ್ತದೆ, ಐದು ಎಷ್ಟಲೇ ಐದು ನಾಲ್ಕಲೆ ಇಪ್ಪತ್ತು, ಈ ನಾಲ್ಕು ಬಂದಿರತಕ್ಕಂಥದ್ದು ಇಲ್ಲಿ ಬರಬೇಕು, ಐದು ನಾಲ್ಕಲೆ ಇಪ್ಪತ್ತು, ಶೇಷ ಎಷ್ಟು ಉಳಿತು? ಒಂದು ಉಳಿತು. ಅವಾಗ ನಾಲ್ಕು ಪೂರ್ಣಾಂಕ ಐದನೇ ಒಂದು ಆಗ್ತದೆ ಮಿಶ್ರ ಭಿನ್ನರಾಶಿಯಲ್ಲಿ ಬರೆದಾಗ, ನೆನ್ಪಿಟ್ಟುಕೋರಿ.
ಇನ್ನು ನಾಲ್ಕು ಗುಂಡ್ಲೆ ಮೂರನೆಯ ಒಂದು, ಈಗ ಗುಣಾಕಾರ ಮಾಡಿದಾಗ ನಾಲ್ಕು ಒಂದಲೇ ನಾಲ್ಕು ಡಿವೈಡ್ ಬೈ ಮೂರು ಅಂದಾಗ ನಾಲ್ಕು ಡಿವೈಡ್ ಬೈ ಮೂರು ಆಗ್ತದೆ, ಅಂದ್ರೆ ಮೂರನೆಯ ನಾಲ್ಕು ಆಗ್ತದೆ. ಮೂರನೆಯ ನಾಲ್ಕನ್ನು ಮಿಶ್ರ ಭಿನ್ನರಾಶಿ ಮಾಡಿದಾಗ ಮೂರಲೇ ಈಗ ನಾಲ್ಕಕ್ಕೆ ಭಾಗಿಸೋಣ, ಅವಾಗ ಮೂರು ಒಂದಲೇ ಮೂರು, ಶೇಷ ಒಂದು ಉಳಿತದೆ. ಹಂಗಾರೆ ಇದನ್ನ ಹೆಂಗೆ ಬರಿಬೋದು ನಾವು? ಈ ರೀತಿ ಬರಿಬೋದು. ಯಾವ ರೀತಿ? ನಾಲ್ಕು ಡಿವೈಡ್ ಬೈ ಮೂರನ್ನು ಈ ರೀತಿ ಬರಿಬೋದು. ಮೂರು ಮೂರು ಒಂದಲೇ ಮೂರು, ಶೇಷ ಒಂದು ಉಳಿತದೆ. ಒಂದು ಪೂರ್ಣಾಂಕ ಮೂರನೆಯ ಒಂದು ಆಗ್ತದೆ. ಒಂದು ಪೂರ್ಣಾಂಕ ಮೂರನೆಯ ಒಂದು ಈ ರೀತಿ ಬರ್ತದೆ. ಇನ್ನು ಎರಡು ಗುಂಡ್ಲೆ ಆರನೆಯ ಏಳನೆಯ ಆರು, ಈ ಗುಣಾಕಾರ ಮಾಡಿದಾಗ ಎರಡು ಆರಲೆ ಹನ್ನೆರಡು, ಹನ್ನೆರಡು ಎರಡು ಬೈ ಏಳು. ಇದನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಬೇಕಾದ್ರೆ ಏಳರ್ಲ ಏಳಕ್ಕೆ ಹನ್ನೆರಡಕ್ಕೆ ಏಳರ್ಲೆ ಭಾಗಿಸ್ಬೇಕು. ಅವಾಗ ಏಳು ಒಂದಲೇ ಏಳು, ಶೇಷ ಐದು ಇರ್ತದೆ. ಆಗ ಇದನ್ನು ಹಿಂಗೆ ಬರಿಬೋದು, ಹನ್ನೆರಡು ಡಿವೈಡ್ ಬೈ ಏಳನ್ನು ನಾವು ಹಿಂಗೆ ಬರ್ಕೋಬೋದು ಮಿಶ್ರ ಭಿನ್ನರಾಶಿಯಾಗಿ. ಏಳು ಹಂಗೆ ಬರ್ತದೆ. ಏಳು ಎಷ್ಟಲೇ ಏಳು ಒಂದಲೇ ಏಳು, ಶೇಷ ಎಷ್ಟು ಇರ್ತದೆ? ಐದು ಇರ್ತದೆ. ಆಗ ಒಂದು ಪೂರ್ಣಾಂಕ ಏಳನೆಯ ಐದು ಆಗ್ತದೆ. ಇನ್ನು ಐದು ಗುಣಲೆ ಒಂಬತ್ತನೆಯ ಎರಡದ, ಇದನ್ನು ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡ್ಕೊಂಡು ಮೊದಲು ಗುಣಾಕಾರ ಮಾಡೋಣ. ಐದು ಎರಡಲೇ ಹತ್ತು, ಹತ್ತು ಡಿವೈಡ್ ಬೈ ಒಂಬತ್ತು ಅಂದರೆ ಒಂಬತ್ತೇ ಹತ್ತು ಬರ್ತದೆ. ಇನ್ನು ಒಂಬತ್ತನೇ ಹತ್ತನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡಿದಾಗ ಒಂಬತ್ತು ಒಂದಲೇ ಒಂಬತ್ತು, ಶೇಷ ಒಂದು ಉಳಿತದೆ. ಅವಾಗ ಹತ್ತು ಡಿವೈಡ್ ಬೈ ಒಂಬತ್ತನ್ನು ಈ ರೀತಿ ಬರ್ಕೋಬೋದು. ಮಿಶ್ರ ಭಿನ್ನರಾಶಿ ಬರೆದಾಗ ಒಂಬತ್ತು ಒಂದಲೇ ಒಂಬತ್ತು, ಒಂದು ಉಳಿತದೆ. ಅವಾಗ ಒಂದು ಪೂರ್ಣಾಂಕ ಒಂಬತ್ತನೆಯ ಒಂದು ಆಗ್ತದೆ. ಎರಡು ಗುಂಡ್ಲೆ ಮೂರು ಇಂಟು ನಾಲ್ಕು, ಎರಡು ನಾಲ್ಕಲೇ ಎಂಟು, ಎಂಟು ಡಿವೈಡ್ ಬೈ ಮೂರು, ಮೂರನೇ ಎಂಟು ಆಗ್ತದೆ. ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಎಂಟಕ್ಕೆ ಮೂರಲೇ ಭಾಗಿಸಿದಾಗ ಮೂರೆರಡಲೇ ಆರು, ಶೇಷ ಎರಡು ಇರ್ತದೆ. ಹಂಗಾರೆ ಇದನ್ನ ಹಿಂಗೆ ಬರ್ಕೋಬೋದು ನಾವು, ಎಂಟು ಡಿವೈಡ್ ಬೈ ಮೂರನ್ನು is equal to ಮೂರು, ಮೂರು ಎರಡಲೇ ಆರು, ಎಷ್ಟು ಇತ್ತು? ಶೇಷ ಎರಡು ಇತ್ತು. ಶೇಷ ಉಳಿದು ಇಲ್ಲಿ ಬರೋಣ. ಅವಾಗ ಎರಡು ಪೂರ್ಣಾಂಕ ಮೂರನೆಯ ಎರಡು ಆಗ್ತದೆ. ಐದು ಗುಂಡ್ಲೆ ಎರಡು ಇಂಟು ಆರು, ಐದು ಆರಲೇ ಮೂವತ್ತು, ಮೂವತ್ತು ಡಿವೈಡ್ ಬೈ ಟು ಅಂದಾಗ ಹದಿನೈದು ಬರ್ತದೆ. ಎಷ್ಟು ಬರ್ತದೆ? ಹದಿನೈದು. ಇದನ್ನು ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡೋದಿಲ್ಲ, ಪೂರ್ಣ ಸಂಖ್ಯೆ ಬಂದದ. ಇನ್ನು ಹನ್ನೊಂದು ಇಂಟು ನಾಲ್ಕು ಡಿವೈಡ್ ಬೈ ಏಳು, ಹನ್ನೊಂದು ನಾಲ್ಕಲೇ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಡಿವೈಡ್ ಬೈ ಏಳು ಆಗ್ತದೆ. ಅಂದರೆ ಏಳನೇ ನಲವತ್ತ್ನಾಲ್ಕು ಆಗ್ತದೆ. ಏಳನೇ ನಲವತ್ತ್ನಾಲ್ಕನ್ನು ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡ್ಬೇಕಾದ್ರೆ ನಲವತ್ತ್ನಾಲ್ಕು ಏಳರಲ್ಲೇ ಭಾಗಿಸಿದಾಗ ಏಳು ಆರಲೇ ನಲವತ್ತೆರಡು, ಶೇಷ ಎರಡು ಇರ್ತದೆ. ಹಂಗಾರೆ ಇದನ್ನು ಹಿಂಗೆ ಬರ್ಕೋಬೋದು ನಾವು, ನಲವತ್ತ್ನಾಲ್ಕು ಡಿವೈಡ್ ಬೈ ಏಳನ್ನು ಈ ರೀತಿ ಬರಿಬೋದು. ಹೆಂಗೆ ಬರಿಬೋದು? ಏಳು ಆರಲೇ ನಲವತ್ತೆರಡು, ಶೇಷ ಎರಡು ಇರ್ತದೆ. ಆಗ ಆರು ಪೂರ್ಣಾಂಕ ಏಳನೇ ಎರಡು ಆಗ್ತದೆ.
ಇನ್ನು ಇಪ್ಪತ್ತು ಗುಂಡ್ಲೆ ಐದನೆಯ ನಾಲ್ಕು, ಇದನ್ನು ಗುಣಾಕಾರ ಮಾಡಿದಾಗ ಇಪ್ಪತ್ನಾಲ್ಕಲೆ ಎಂಬತ್ತು, ಎಂಬತ್ತು ಡಿವೈಡ್ ಬೈ ಐದು ಆಗ್ತದೆ. ಐದು ಒಂದಲೇ ಐದು ಹದಿನಾರಲೆ ಎಂಬತ್ತು, ಬೇಕಾದ್ರೆ ಐದು ಒಂದಲೇ ಐದು, ಐದು ಒಂದಲೇ ಐದು, ಮೂರು ಇತ್ತು, ಐದು ಆರಲೆ ಮೂವತ್ತಾಗ್ತದೆ, ಹದಿನಾರಲೆ ಹೋಗ್ತದೆ. ಇನ್ನು ಹದಿಮೂರು ಗುಂಡ್ಲೆ ಒಂದನೆಯ ಮೂರನೆಯ ಒಂದು, ಆವಾಗ ಹದಿಮೂರು ಒಂದಲೇ ಹದಿಮೂರು ಡಿವೈಡ್ ಬೈ ಮೂರು. ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸ್ಬೇಕಾರೆ ಮೂರಲೇ ಬಾಕ್ಸನ್ನು ಮೂರು ನಾಲ್ಕಲೆ ಹನ್ನೆರಡು ಶೇಷ ಒಂದು ಉಳಿತದೆ. ಆವಾಗ ನಾವು ಇದನ್ನು ಬರೋದು ಹದಿಮೂರನೆಯ ಮೂರನ್ನು ಮೂರು ನಾಲ್ಕಲೆ ಹನ್ನೆರಡು ಶೇಷ ಒಂದು ಉಳಿತದೆ. ಆವಾಗ ನಾಲ್ಕು ಪೂರ್ಣಾಂಕ ಮೂರನೇ ಒಂದು ಆಗ್ತದೆ. ಹದಿನೈದು ಗುಂಡ್ಲೆ ಐದನೆಯ ಮೂರು, ಹದಿನೈದು ಮೂರಲೆ ನಲವತ್ತೈದು, ನಲವತ್ತೈದು ಡಿವೈಡ್ ಬೈ ಐದು ಆಗ್ತದೆ. ಕಡ್ತ ಹೊಡೆದಾಗ ಐದು ಒಂದಲೇ ಐದು ಒಂಬತ್ತಲೆ ನಲವತ್ತೈದು, ಐದು ಒಂದಲೇ ಐದು ಒಂಬತ್ತಲೆ ನಲವತ್ತೈದು, ಒಂಬತ್ತು ಬರ್ತದೆ. ನಾಲ್ಕನೇ ಪ್ರಶ್ನೆ, ಬಣ್ಣ ಹಾಕಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಪೆಟ್ಟಿಗೆಯಲ್ಲಿರ್ತಕ್ಕಂಥ ಒಂದು ಎರಡಾಂಶರಷ್ಟು ವೃತ್ತಗಳು. ಈ ಚಿತ್ರದಲ್ಲಿ ಒಟ್ಟಾರೆಯಾಗಿರ್ತಕ್ಕಂಥ ಒಟ್ಟು ವೃತ್ತಗಳು ಹನ್ನೆರಡು. ಎಷ್ಟು? ಹನ್ನೆರಡು ವೃತ್ತಗಳದಾವೆ. ಹನ್ನೆರಡು ವೃತ್ತಗಳಲ್ಲಿ ಒಟ್ಟು ಭಾಗ ಹನ್ನೆರಡು ವೃತ್ತಗಳು. ಹನ್ನೆರಡು ವೃತ್ತಗಳಲ್ಲಿ ಅರ್ಧಷ್ಟು ವೃತ್ತಗಳಿಗೆ ಬಣ್ಣ ಹಾಕಬೇಕು. ಅರ್ಧ ವೃತ್ತ ಅಂದ್ರೆ ಹನ್ನೆರಡರಾಗ ಆರು ವೃತ್ತಗಳಿಗೆ ಬಣ್ಣವನ್ನು ಇಲ್ಲಿ ಹಾಕಲಾಗ್ಯದ. ಎಷ್ಟು? ಆರು ವೃತ್ತ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಆರು ವೃತ್ತಗಳಿಗೆ ಬಣ್ಣವನ್ನು ತುಂಬಬೇಕು. ಒಟ್ಟು ವೃತ್ತಗಳು ಹನ್ನೆರಡು. ಬಣ್ಣ ಹಚ್ಚಬೇಕಾದ ಭಾಗ ಅರ್ಧ. ಬಣ್ಣ ಹಚ್ಚಬೇಕಾದ ವೃತ್ತಗಳ ಸಂಖ್ಯೆ ಎಷ್ಟಾಗ್ತದೆ? ಹನ್ನೆರಡರ ಅರ್ಧ ಅಂದ್ರೆ ಆರು ಆಗ್ತದೆ. ಹನ್ನೆರಡು ಅರ್ಧ ಅಂದರೆ ಆರು ಆಗ್ತದೆ. ಎರಡನೇ ಪ್ರಶ್ನೆ, ಪೆಟ್ಟಿಗೆಯಲ್ಲಿರ್ತಕ್ಕಂಥ ಎರಡು ಮೂರು ಮೂರನೇ ಎರಡರಷ್ಟು ವೃತ್ತಗಳು, ಮೂರನೇ ಎರಡರಷ್ಟು ವೃತ್ತಗಳು. ಒಟ್ಟಾರೆಯಾಗಿ ಇಲ್ಲಿ ತ್ರಿಭುಜಗಳಂದವು. ಅಷ್ಟು ತ್ರಿಭುಜಗಳು. ತ್ರಿಭುಜಗಳು ಎಷ್ಟದಾವ ಒಟ್ಟಾರೆಯಾಗಿ? ಒಟ್ಟು ತ್ರಿಭುಜಗಳು ಒಂಬತ್ತು ತ್ರಿಭುಜಗಳದಾವು. ಎಷ್ಟದಾವು? ಒಂಬತ್ತು ತ್ರಿಭುಜಗಳದಾವು. ಈಗ ಒಂಬತ್ತು ತ್ರಿಭುಜದಲ್ಲಿ ಅದರಲ್ಲಿ ಎರಡನೆಯ ಮೂರು ಒಂದಾಗ ಎಷ್ಟಾಗ್ತದೆ? ಮೂರು ಒಂದಲೇ ಮೂರು ಮೂರಲೇ ಒಂಬತ್ತು ಅಂದಾಗ ಮೂರೆರಡಲೇ ಆರು. ಆರು ತ್ರಿಭುಜಗಳಿಗೆ ಬಣ್ಣವನ್ನು ಹಚ್ಚಬೇಕು. ಎಷ್ಟು? ಆರು ತ್ರಿಭುಜ. ಇಲ್ಲಿ ಆರು ತ್ರಿಭುಜ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ತ್ರಿಭುಜಕ್ಕೆ ಬಣ್ಣವನ್ನು ಹಚ್ಚಬೇಕು. ಒಟ್ಟು ತ್ರಿಭುಜಗಳು ಒಂಬತ್ತು. ಬಣ್ಣ ಹಾಕಬೇಕಾದ ಭಾಗ ಮೂರನೇ ಎರಡು. ಬಣ್ಣ ಹಾಕಬೇಕಾದ ತ್ರಿಭುಜದ ಸಂಖ್ಯೆ ಒಂಬತ್ತು ಇಂಟು ಎರಡನೇ ಮೂರನೇ ಎರಡು ಅಂದಾಗ ಆರು ಆಗ್ತದೆ. ಮೊನ್ನೆ ಪೆಟ್ಟಿಗೆಯಲ್ಲಿರ್ತಕ್ಕಂಥ ಐದನೆಯ ಮೂರರಷ್ಟು ಚೌಕಗಳು. ಐದನೇ ಮೂರರಷ್ಟು ಚೌಕ ಅಂದಾಗ ಈ ಚೌಕದ ಎಷ್ಟು ಚೌಕ ಅದ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಚೌಕಗಳದಾವು. ಒಟ್ಟು ಚೌಕಗಳು ಹದಿನೈದು. ಹದಿನೈದನೇ ಮೂರನೇ ಐದರಷ್ಟು ಅಂದರು. ಮೂರನೇ ಐದರಷ್ಟು ಅಂದ್ರೆ ಎಷ್ಟಾಗ್ತದೆ? ಐದು ಒಂದಲೇ ಐದು, ಮೂರಲೇ ಹದಿನೈದು, ಮೂರೆರಡಲೇ ಆರು, ಮೂರು ಮೂರಲೇ ಒಂಬತ್ತು ಆಗ್ತದೆ. ಒಂಬತ್ತು ಚೌಕಗಳಿಗೆ ಬಣ್ಣವನ್ನು ಹಚ್ಚಬೇಕು. ಒಂಬತ್ತು ಚೌಕಗಳಲ್ಲಿ ಬಣ್ಣ ಹಚ್ಚಲಾಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು.
ಒಟ್ಟು ಚೌಕಗಳು ಹದಿನೈದು, ಬಣ್ಣ ಹಚ್ಚಬೇಕಾದ ಭಾಗ ಮೂರು ಐದನೆಯ ಮೂರು, ಬಣ್ಣ ಹಾಕಬೇಕಾದ ಚೌಕದ ಸಂಖ್ಯೆ ಹದಿನೈದು ಗುಣಲೆ ಮೂ ಐದನೆಯ ಮೂರು ಅಂದಾಗ ಒಂಬತ್ತು ಆಗ್ತದೆ. ಇನ್ನು ಮೂರನೇ ಐದನೆಯ ಪ್ರಶ್ನೆ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಅದರಲ್ಲಿ ಮೊದಲನೇದು ಎದಲ್ಲಿ ರೋಮನ್ ಅಂಕಿ ಒಂದು ಬರ್ತದೆ. ಒಂದು ಎರಡನೆಯ ಒಂದರ ಇಪ್ಪತ್ನಾಲ್ಕು, ಎರಡನೆಯ ಒಂದರ ರ ಇತ್ತಂದ್ರೆ ಅದು ಗುಣಾಕಾರ ಚಿಹ್ನೆ ಅಂತ ತಿಳ್ಕೊಬೇಕು. ಆಗ ಎರಡನೆಯ ಒಂದು ಗುಣಾಕಾರ ಇಪ್ಪತ್ನಾಲ್ಕು, ಆಗ ಒಂದು ಇಪ್ಪತ್ನಾಲ್ಕು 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 ಡಿವೈಡ್ ಬೈ ಎರಡು ಆಗ್ತದೆ. ನಂತರ ಇಪ್ಪತ್ನಾಲ್ಕು ಡಿವೈಡ್ ಬೈ ಎರಡು ಕಡ್ತಾ ಹೊಡೆದಾಗ ಎರಡು ಒಂದಲೇ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಹನ್ನೆರಡು ಬರ್ತದೆ. ಎಷ್ಟು ಬರ್ತದೆ? ಹನ್ನೆರಡು ಬರ್ತದೆ. ಇನ್ನು ಒಂದು ಎರಡು ಎರಡರ ಎರಡನೆಯ ಒಂದರ ನಲವತ್ತಾರದ, ಎರಡನೆಯ ಒಂದರ ಅಂದಾಗ ಇದನ್ನು ಎರಡನೆಯ ಒಂದರ ಇಂಟು ರ ಅಂದ್ರೆ ಗುಣಲೆ ಆಗ್ತದೆ, ಇಂಟು ನಲವತ್ತಾರು ಆಗ್ತದೆ. ಈಗ ನಲವತ್ತಾರು ಒಂದಲೇ ನಲವತ್ತಾರು ಡಿವೈಡ್ ಬೈ ಎರಡು ಅಂದಾಗ ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಅಂದರೆ ಇಪ್ಪತ್ತ್ಮೂರು ಬರ್ತದೆ. ಎಷ್ಟು ಬರ್ತದೆ? ಇಪ್ಪತ್ತ್ಮೂರು ಬರ್ತದೆ. ಇನ್ನು ಬಿ ಕ್ವಶನ್ ಅದರಲ್ಲಿ ರೋಮನ್ ಅಂಕಿ ಒಂದು, ಮೂರನೇ ಎರಡರ ಹದಿನೆಂಟು, ಮೂರನೇ ಎರಡರ ಹದಿನೆಂಟು ಅಂದಾಗ ಮೂರನೇ ಎರಡು ಇಂಟು ಹದಿನೆಂಟು ಆಗ್ತದೆ. ಹದಿನೆಂಟು ಎರಡಲೇ ಮೂವತ್ತಾರು, ಮೂವತ್ತಾರು ಡಿವೈಡ್ ಬೈ ಮೂರು ಕಡ್ತಾ ಹೊಡೆದಾಗ ಮೂರು ಒಂದಲೇ ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಎಷ್ಟು ಬರ್ತದೆ? ಹನ್ನೆರಡು ಬರ್ತದೆ. ಮೂರನೆಯ ಎರಡರ ಇಪ್ಪತ್ತೇಳು ಅಂದಾಗ ಮೂರನೇ ಎರಡರ ಇಂಟು ಇಪ್ಪತ್ತೇಳು ಆಗ್ತದೆ. ಅವಾಗ ಇಪ್ಪತ್ತೇಳು ಎರಡಲೇ ಐವತ್ನಾಲ್ಕು ಡಿವೈಡ್ ಬೈ ಮೂರು, ಮೂರು ಒಂದಲೇ ಮೂರು ಒಂದಲೇ ಮೂರು, ಎರಡು ಇತ್ತು ಮೂರು ಎಂಟಲೇ ಇಪ್ಪತ್ನಾಲ್ಕು, ಹದಿನೆಂಟು ಬರ್ತದೆ. ಎಷ್ಟು ಬರ್ತದೆ? ಹದಿನೆಂಟು ಬರ್ತದೆ. ಮೂರನೆಯ ಪ್ರಶ್ನೆ, ನಾಲ್ಕನೆಯ ಮೂರರ ಹದಿನಾರು, ನಾಲ್ಕನೆಯ ಮೂರರ ಹದಿನಾರು ಅಂದಾಗ ನಾಲ್ಕನೆಯ ಮೂರು ಇಂಟು ಹದಿನಾರು ಆಗ್ತದೆ. ಹದಿನಾರು ಮೂರಲೇ ನಲವತ್ತೆಂಟು ಡಿವೈಡ್ ಬೈ ನಾಲ್ಕು, ನಲವತ್ತೆಂಟು ಡಿವೈಡ್ ಬೈ ನಾಲ್ಕು ಅಂದ್ರೆ ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು, ಹನ್ನೆರಡು ಬರ್ತದೆ. ನಾಲ್ಕನೆಯ ಮೂರರ ಮೂವತ್ತಾರು, ನಾಲ್ಕನೆಯ ಮೂರರ ಮೂವತ್ತಾರು ಅಂದಾಗ ನಾಲ್ಕನೆಯ ಮೂರು ಇಂಟು ಮೂವತ್ತಾರು ಆಗ್ತದೆ. ಮೂವತ್ತಾರು ಮೂರಲಿ ನೂರ ಎಂಟು ಡಿವೈಡ್ ಬೈ ಮೂರು, ಆಗ ಮೂರೊಂದಲೇ ಮೂರು ಎರಡಲೇ ಆರು, ಮೂರು ಎರಡಲೇ ಆರು, ನಾಲ್ಕು ನಲವತ್ತೆಂಟು ಮೂರಲೆ ಇಪ್ಪತ್ತೊಂದು, ಮೂರ ಮೂರೊಂದು ಮೂರು ಮೂರು ಮೂರಲೇ ಒಂಬತ್ತು ಆಗ್ತದೆ. ತಪ್ಪದನ್ನು ನೂರ ಎಂಟು, ಆಗ ಮೂರ ಮೂರಲೇ ಒಂಬತ್ತು, ಒಂದು ಇತ್ತು ಮೂರು ಆರಲೇ ಹದಿನೆಂಟು. ಈ ರೀತಿಯೂ ಕಟ್ತಾ ಹಿಡ್ಬೋದು. ಇಲ್ಲೂ ಮಿಸ್ಟೇಕ್ ಆಗಿದೆ, ಮೂರಲ್ಲದ ನಾಲ್ಕು ಆಗಬೇಕು. ಇದು ಇದು ಎಷ್ಟಾಗಬೇಕು? ನಾಲ್ಕು ಆಗಬೇಕು. ಈಗ ನಾಲ್ಕಲೇ ಕಟ್ತಾನೆ, ಯಾಕೆ ಇಲ್ಲಿ ಮ್ಯಾಲೆ ನಾಲ್ಕು ಅದಲ್ಲ, ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು, ನಾಲ್ಕು ಏಳು ಇಪ್ಪತ್ತೆಂಟು, ಇಪ್ಪತ್ತೇಳು ಬರ್ತದೆ. ತಪ್ಪದ ಮಿಸ್ಟೇಕ್ ಆಗ್ಯದ.
ಐದು ಐದನೆಯ ನಾಲ್ಕರ ಇಪ್ಪತ್ತು, ಐದನೇ ನಾಲ್ಕರ ಇಪ್ಪತ್ತು ಅಂದಾಗ ಐದನೇ ನಾಲ್ಕರ ಇಂಟು ಇಪ್ಪತ್ತು, ಐದನೇ ನಾಲ್ಕು ಇಂಟು ಇಪ್ಪತ್ತು, ಇಪ್ಪತ್ತ್ನಾಲ್ಕಲೆ ಎಂಬತ್ತು ಡಿವೈಡ್ ಬೈ ಐದು. ಈಗ ಕಟ್ತಾ ಹೊಡೆದಾಗ ಐದು ಒಂದಲೇ ಐದು ಒಂದಲೇ ಐದು, ಮೂರು ಇತ್ತು, ಐದು ಆರಲೆ ಮೂವತ್ತು, ಮೂವತ್ತಾಗ್ತದೆ, ಐದು ಆರಲೆ ಮತ್ತು ಹದಿನಾರಲೆ ಹೋಗ್ತದೆ. ಐದನೆಯ ನಾಲ್ಕರ ಮೂವತ್ತೈದು ಅಂದಾಗ ಐದನೇ ನಾಲ್ಕು ಇಂಟು ಮೂವತ್ತೈದು ಮಾಡಬೇಕು. ಮೂವತ್ತೈದು ನಾಲ್ಕಲೆ ನೂರ ನಲವತ್ತು ಡಿವೈಡ್ ಬೈ ಐದು ಆಗ್ತದೆ. ನಂತರ ಐದು ಒಂದಲೇ ಐದು ಎರಡಲೆ ಹತ್ತು, ನಾಲ್ಕು ಇತ್ತು, ಐದು ಎಂಟಲೆ ನಲವತ್ತು, ಇಪ್ಪತ್ತೆಂಟು ಬರ್ತದೆ. ಆರನೇ ಪ್ರಶ್ನೆ, ಗುಣಿಸಿ ಮತ್ತು ಮಿಶ್ರ ಭಿನ್ನರಾಶಿಯಾಗಿ ವ್ಯಕ್ತಪಡಿಸಿ. ಗುಣಿಸಿ ಮತ್ತು ಮಿಶ್ರ ಭಿನ್ನರಾಶಿಯಾಗಿ ವ್ಯಕ್ತಪಡಿಸಿ. ಅದರ ಮೊದಲನೇದು ಮೂರು ಗುಂಡ್ಲೆ ಐದು ಪೂರ್ಣಾಂಕ ಐದನೇ ಒಂದು. ಆಗ ಇದನ್ನು ಬಿಡಿಸಿದಾಗ ಮೂರು ಗುಂಡ್ಲೆ ಐದನೇ ಐದು ಪೂರ್ಣಾಂಕ ಐದು ಒಂದು ಐದನೇ ಒಂದನ್ನು ವಿಷಮ ಭಿನ್ನರಾಶಿ ಮಾಡಿದಾಗ ಐದು ಇಂಟು ಐದು ಪ್ಲಸ್ ಒಂದು ಡಿವೈಡ್ ಬೈ ಐದು ಆಗ್ತದೆ. ಆವಾಗ ಮೂರು ಇಂಟು ಐದಲೇ ಇಪ್ಪತ್ತೈದು, ಇಪ್ಪತ್ತೈದು ಒಂದು ಕೂಡಿಸಿದಾಗ ಇಪ್ಪತ್ತಾರು, ಇಪ್ಪತ್ತಾರು ಡಿವೈಡ್ ಬೈ ಐದು ಆಗ್ತದೆ. ನಂತರ ಇಪ್ಪತ್ತಾರು ಇಂಟು ಮೂರು ಡಿವೈಡ್ ಬೈ ಐದು, ಆವಾಗ ಇಪ್ಪತ್ತಾರು ಮೂರಲೆ ಎಪ್ಪತ್ತೆಂಟು, ಎಪ್ಪತ್ತೆಂಟು ಡಿವೈಡ್ ಬೈ ಆಗ್ತದೆ ಐದು ಆಗ್ತದೆ. ಮಿಶ್ರ ಭಿನ್ನರಾಶಿಗೆ ಪರಿವರ್ತನೆ ಮಾಡಿದಾಗ ಐದರ ಬಗ್ಗೆ ಅನ್ನಿಸ್ಬೇಕು. ಅವಾಗ ಇಲ್ಲಿ ಐದು ಒಂದಲೇ ಐದು, ಏಳರಲ್ಲಿ ಎರಡು ಕಾದಾಗ ಎಪ್ಪತ್ತೆಂಟಕ್ಕೆ ಐದರಲ್ಲಿ ಭಾಗಿಸಿದಾಗ ಐದು ಒಂದಲೇ ಐದು, ಏಳು ಎರಡು ಕಳೆದಾಗ ಐದು ಕಾದಾಗ ಎರಡು ಉಳಿತದೆ. ಮುಂದಿನ ಸಂಖ್ಯೆ ಎಂಟು ತೊಗೊಂಡಾಗ ಐದು ಐದಲೇ ಇಪ್ಪತ್ತೈದು, ಶೇಷ ಒಂದು ಉಳಿತದೆ. ಹಂಗಾರೆ ಇದನ್ನ ಹೆಂಗೆ ಬರ್ಕೋಬೋದು ನಾವು? ಎಪ್ಪತ್ತೆಂಟು ಐದಾಂಶನ ಹಿಂಗೆ ಬರ್ಕೋಬೋದು. ಹೆಂಗೆ ಬರ್ಕೋಬೋದು? ಐದು ಹದಿನೈದಲೇ ಐದು ಹದಿನೈದಲೇ ಆಗ್ತದೆ. ಶೇಷ ಎಷ್ಟು ಉಳಿತದೆ? ಒಂದು ಉಳಿತದೆ. ಒಂದಲ್ಲ, ಅದು ಮೂರು ಆಗಬೇಕು. ಇಪ್ಪತ್ತೆರಡು ಮೂರು ಆಗಬೇಕು, ಇದು ತಪ್ಪದ, ಮೂರು ಆಗಬೇಕು, ಮೂರು ಉಳಿತದೆ. ಯಾಕೆ ಹದಿನೈದಲೇ ಎಪ್ಪತ್ತೈದು ಎಪ್ಪತ್ತೈದು, ಆಗ ಹದಿನೈದು ಪೂರ್ಣಾಂಕ ಐದನೇ ಮೂರು ಆಗ್ತದೆ. ನೆನ್ಪಿಟ್ಕೋರಿ, ಹದಿನೈದು ಪೂರ್ಣಾಂಕ ಐದನೇ ಮೂರು, ಹದಿನೈದು ಪೂರ್ಣಾಂಕ ಐದನೆಯ ಮೂರು ಆಗ್ತದೆ. ಇದು ಶೇಷ ಸ ಮೂರು ಬರಬೇಕು. ಇನ್ನು ಬಿ ಕ್ವಶನ್ನು, ಐದು ಗುಂಡ್ಲೆ ಆರು ಪೂರ್ಣಾಂಕ ನಾಲ್ಕನೇ ಮೂರು. ಐದು ಗುಂಡ್ಲೆ ಆರು ಪೂರ್ಣಾಂಕ ನಾಲ್ಕನೇ ಮೂರನ್ನು ವಿಷಮ ರಾಶಿ ಮಾಡಿದಾಗ ಆರು ಗುಂಡ್ಲೆ ನಾಲ್ಕು ಪ್ಲಸ್ ಮೂರು ಡಿವೈಡ್ ಬೈ ನಾಲ್ಕು ಆಗ್ತದೆ. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಾಗ ಮೂರು ಕೂಡಿಸಿ ಇಪ್ಪತ್ತೇಳು ಡಿವೈಡ್ ಬೈ ನಾಲ್ಕು ಆಗ್ತದೆ. ಐದು ಗುಂಡ್ಲೆ ಇಪ್ಪತ್ತೇಳು ಡಿವೈಡ್ ಬೈ ನಾಲ್ಕು. ನಂತರ ಐದು ಗುಂಡ್ಲೆ ಇಪ್ಪತ್ತೇಳು ಡಿವೈಡ್ ಬೈ ನಾಲ್ಕು ಅಂದಾಗ ಇಪ್ಪತ್ತೇಳು ಐದಲೇ ಒಂದರ ಮೂವತ್ತೈದು ಡಿವೈಡ್ ಬೈ ನಾಲ್ಕು. ಇದನ್ನು ಮಿಶ್ರ ಭಿನ್ನ ರಾಶಿಯಾಗಿ ಪರಿವರ್ತಿಸಬೇಕಾದ್ರೆ ನಾಲ್ಕು ನೂರ ಮೂವತ್ತೈದಕ್ಕೆ ನಾಲ್ಕರಲ್ಲಿ ನಾವು ಭಾಗಿಸಿದಾಗ ಏನಾಗ್ತದೆ ಅಂದ್ರೆ ನಾಲ್ಕು ಮೂರಲೆ ಹನ್ನೆರಡು, ಒಂದು ಇತ್ತು ಶೇಷ. ನಂತರ ಹದ್ ಮುಂದಿನ ಸಂಖ್ಯೆ ಐದು ತೋರು, ಅವಾಗ ನಾಲ್ಕು ಮೂರಲೆ ಹನ್ನೆರಡು, ಶೇಷ ಮೂರು ಇತ್ತು. ಅವಾಗ ನಾವು ಇದನ್ನು ಏನು ಮಾಡೋದು? ನೂರ ಮೂವತ್ತೈದು, ನೂರ ಮೂವತ್ತೈದು ಡಿವೈಡ್ ಬೈ ನಾಲ್ಕನ್ನು ಹಿಂಗೆ ಬರ್ಕೋಬೋದು. ನಾಲ್ಕು ಮೂವತ್ತ್ಮೂರಲೆ ಶೇಷ ಉಳಿದು ಇಲ್ಲಿ ಬರ್ಕೋಬೇಕು. ಆಗ ಮೂವತ್ತ್ಮೂರು ಪೂರ್ಣಾಂಕ ನಾಲ್ಕನೇ ಮೂರು ಆಗ್ತದೆ.
ಏಳು ಗುಂಡ್ಲೆ ಎರಡು ಪೂರ್ಣಾಂಕ ನಾಲ್ಕನೇ ಒಂದು, ಏಳು ಗುಂಡ್ಲೆ ಎರಡು ಪೂರ್ಣಾಂಕ ನಾಲ್ಕನೇ ಒಂದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡಿದಾಗ ಎರಡು ಗುಂಡ್ಲೆ ನಾಲ್ಕು ಪ್ಲಸ್ ಒಂದು ಡಿವೈಡ್ ಬೈ ನಾಲ್ಕು ಆಗ್ತದೆ. ಎರಡು ನಾಲ್ಕಲೆ ಎಂಟು, ಎಂಟರಲ್ಲಿ ಒಂದು ಕೂಡಿಸಿದಾಗ ಒಂಬತ್ತು, ಒಂಬತ್ತು ಡಿವೈಡ್ ಬೈ ನಾಲ್ಕು ಆಗ್ತದೆ. ನಂತರ ಒಂಬತ್ತು ಏಳೆ ಒಂಬತ್ತೇಳು ಅರವತ್ತ್ಮೂರು ಡಿವೈಡ್ ಬೈ ನಾಲ್ಕು, ಅರವತ್ತ್ಮೂರು ಡಿವೈಡ್ ಬೈ ನಾಲ್ಕನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡಬೇಕು. ಈಗ ಅರವತ್ತ್ಮೂರಕ್ಕೆ ನಾಲ್ಕಲೇ ಭಾಗಿಸಿದಾಗ ನಾಲ್ಕು ಒಂದಲೇ ನಾಲ್ಕು, ಆರಲ್ಲಿ ನಾಲ್ಕು ಆದಾಗ ಎರಡು, ಮುಂದಿನ ಸಂಖ್ಯೆ ಮೂರು ತೋರಣ ನಾಲ್ಕೈದಲೇ ಇಪ್ಪತ್ತು, ಶೇಷ ಮೂರು ಇರ್ತದೆ. ಆವಾಗ ಈಗ ನಾಲ್ಕು ಹಂಗೆ ಬರ್ಕೊಂಡು ನಾಲ್ಕು ಹದಿನೈದಲೇ ಆಗ್ತದೆ. ನಾಲ್ಕು ಹದಿನೈದಲೇ ಶೇಷ ಉಳಿದ್ದು ಇಲ್ಲಿ ಬರೀಬೇಕು ಮೂರು. ಆವಾಗ ಹದಿನೈದು ಪೂರ್ಣಾಂಕ ನಾಲ್ಕನೇ ಮೂರು ಆಗ್ತದೆ. ಇನ್ನು ನಾಲ್ಕು ಗುಂಡ್ಲೆ ಆರು ಪೂರ್ಣಾಂಕ ಮೂರನೇ ಒಂದು, ನಾಲ್ಕು ಗುಂಡ್ಲೆ ಆರು ಪೂರ್ಣಾಂಕ ಮೂರನೇ ಒಂದು ಅಂದಾಗ ಆರು ಮೂರಲೆ ಹದಿನೆಂಟು ಪ್ಲಸ್ ಒಂದು ಡಿವೈಡ್ ಬೈ ಮೂರು. ಆವಾಗ ನಾಲ್ಕು ಇಂಟು ಆರು ಮೂರಲೆ ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು ಡಿವೈಡ್ ಬೈ ಮೂರು ಆಗ್ತದೆ. ಅವಾಗ ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು ಡಿವೈಡ್ ಬೈ ಮೂರು. ಎಪ್ಪತ್ತಾರು ಡಿವೈಡ್ ಬೈ ಮೂರನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡಬೇಕು. ಅವಾಗ ಮೂರನ್ನ ಮಗೆ ಸೊನ್ನೆ, ಮೂರು ಎರಡಲೇ ಆರು, ಏಳಕ್ಕೆ ಆರಕ್ಕಾದ್ರೆ ಒಂದು ಉಳೀತದೆ. ನಂತರ ಹದಿನಾರು ಹತ್ತು, ಮೂರೈದಲೇ ಹದಿನೈದು, ಶೇಷ ಒಂದು ಉಳಿತದೆ. ಆವಾಗ ಇದನ್ನ ಹಿಂಗೆ ಬರ್ಕೋಬೋದು, ಇಪ್ಪತ್ತೈದು ಪೂರ್ಣಾಂಕ ಮೂರನೇ ಒಂದು ಅಂತ ಆಗ್ತದೆ. ಇನ್ನು ಮೂರು ಪೂರ್ಣಾಂಕ ನಾಲ್ಕನೇ ಒಂದು ಗುಂಡ್ಲೆ ಆರು. ಈಗ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡ್ಕೊರೋಣ. ಅವಾಗ ನಾಲ್ಕು ಇಂಟು ಮೂರು plus one divide by four ಆಗ್ತದೆ, ಇಂಟು ಆರು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡರಲ್ಲಿ ಒಂದು ಕೂಡಿಸ್ರೆ ಹದಿಮೂರು ಡಿವೈಡ್ ಬೈ ನಾಲ್ಕು ಆಗ್ತದೆ, ಇಂಟು ಆರು, ಹದಿಮೂರು ಆರಲೆ ಎಪ್ಪತ್ತೆಂಟು, ಎಪ್ಪತ್ತೆಂಟು ಡಿವೈಡ್ ಬೈ ನಾಲ್ಕು ಆಗ್ತದೆ. ಈಗ ಅದನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡೋದನ್ನು ನಾಲ್ಕು ಏಳು ಎಪ್ಪತ್ತೆಂಟಕ್ಕೆ ನಾಲ್ಕಲೆ ಭಾಗಿಸಿದಾಗ ನಾಲ್ಕು ಒಂದಲೇ ನಾಲ್ಕು, ಏಳರಲ್ಲಿ ನಾಲ್ಕು ಆದಾಗ ಮೂರು ಇರ್ತದೆ. ಮುಂದಿನ ಸಂಖ್ಯೆ ಎಂಟು ತಗೊರೋಣ ಮೂವತ್ತೆಂಟು ಆಗ್ತದೆ. ನಾಲ್ಕು ಒಂಬತ್ತಲೆ ಮೂವತ್ತಾರು, ಮೂವತ್ತೆಂಟು ಮೂವತ್ತಾರು ಆದ್ರೆ ಎರಡು ಇರ್ತದೆ. ಇದನ್ನು ಹಿಂಗೆ ಬರ್ಕೋಬೋದು ನಾವು, ಹತ್ತೊಂಬತ್ತು ಪೂರ್ಣಾಂಕ ನಾಲ್ಕನೆಯ ಎರಡು. ಇನ್ನು ಮೂರು ಪೂರ್ಣಾಂಕ ಐದನೇ ಎರಡು ಇಂಟು ಎಂಟು. ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡಿದಾಗ ಐದು ಮೂರಲೇ ಹದಿನೈದು, ಹದಿನೈದರಲ್ಲಿ ಎರಡು ಕೂಡಿಸಿದಾಗ ಹದಿನೇಳು, ಹದಿನೇಳು ಡಿವೈಡ್ ಬೈ ಐದು ಆಗ್ತದೆ. ಹದಿನೇಳು ಡಿವೈಡ್ ಬೈ ಐದು ಇಂಟು ಎಂಟು ಆಗ್ತದೆ. ಹದಿನೇಳು ಎಂಟಲೇ ಒಂದುನೂರ ಮೂವತ್ತಾರು ಡಿವೈಡ್ ಬೈ ಐದು ಆಗ್ತದೆ. ಒಂದುನೂರ ಮೂವತ್ತಾರು ಡಿವೈಡ್ ಬೈ ಐದನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡಿದಾಗ ಐದು ಒಂದುನೂರ ಮೂವತ್ತೈದಲೇ ಭಾಗಿಸಿದಾಗ ಇಪ್ಪತ್ತೇಳು ಆಗ್ತದೆ. ಇಲ್ಲಿ ಮಾಡಲಾಗಿದೆ ನೋಡಿರಿ, ಐದು ಎರಡಲೇ ಹತ್ತು, ಮೂರು ಉಳಿತದೆ, ಮೂವತ್ತಾರು ಆಗ್ತದೆ, ಐದು ಏಳು ಮೂವತ್ತೈದು, ಶೇಷ ಒಂದು ಉಳಿತದೆ. ಹಂಗಾರೆ ಇದನ್ನು ಹೆಂಗೆ ಬರ್ಕೋಬೋದು ನಾವು? ಎಷ್ಟದ? ನೂರ ಮೂವತ್ತಾರು ಅದ, ನೂರ ಮೂವತ್ತಾರು ಅದ, ಒಂದುನೂರ ಮೂವತ್ತಾರು ಡಿವೈಡ್ ಬೈ ಎಷ್ಟದ?
ನೂರ ಮೂವತ್ತಾರು ಡಿವೈಡ್ ಬೈ ಐದು ಅದ. ನೂರ ಮೂವತ್ತಾರು ನೂರ ಮೂವತ್ತಾರು ಡಿವೈಡ್ ಬೈ ಐದು ಅದ. ಹಂಗಾರೆ ಇದನ್ನ ಹೆಂಗೆ ಬರ್ಕೋಬೋದು ಅಂದ್ರೆ ನೋಡಿರಿ, ಐದು ಎರಡಲೇ ಹತ್ತು ಬಂದಿರ್ತದೆ. ಐದು ಎರಡಲೇ ಹತ್ತು, ಮೂರು ಐದು ಮೂವತ್ತೈದು, ಏಳು ಮೂವತ್ತೈದು, ಒಂದು ಇರ್ತದೆ. ಅವಾಗ ಇಪ್ಪತ್ತೇಳು ಪೂರ್ಣಾಂಕ ಐದನೇ ಒಂದು ಆಗ್ತದೆ. ಇವುಗಳ ಬೆಲೆ ಕಂಡುಹಿಡಿಯಿರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಬೇಕು. ಅದರಲ್ಲಿ ಮೊದಲನೇ ಪ್ರಶ್ನೆ, ಎರಡರ ಎರಡನೆಯ ಒಂದರ ಎರಡು ಪೂರ್ಣಾಂಕ ನಾಲ್ಕನೆಯ ಮೂರು. ಆಗ ರ ತೆಗೆದಾಗ ನಾವು ರನ್ನು ತೆಗೆದಾಗ ಇಂಟು ಬರ್ತದೆ. ಅವಾಗ ಎರಡನೇ ಒಂದು ಇಂಟು ಮಿಶ್ರ ಭಿನ್ನ ರಾಶಿಯನ್ನು ವಿಷಮ ಭಿನ್ನ ರಾಶಿ ಮಾಡಿದಾಗ ನಾಲ್ಕು ಎರಡಲೇ ಎಂಟು ಪ್ಲಸ್ ಮೂರು ಡಿವೈಡ್ ಬೈ ನಾಲ್ಕು ಆಗ್ತದೆ. ಅವಾಗ ಒನ್ ಡಿವೈಡ್ ಬೈ ಟು ಹಂಗೆ ಬರ್ತದೆ. ಇಂಟು ನಾಲ್ಕಲ್ಲಿ ಎಂಟು, ಎಂಟಲ್ಲಿ ಮೂರು ಕೂಡಿಸಾಗ ಹನ್ನೊಂದು, ಹನ್ನೊಂದು ಡಿವೈಡ್ ಬೈ ನಾಲ್ಕು ಆಗ್ತದೆ. ನಂತರ ಇಲ್ಲಿ ಹನ್ನೊಂದು ಅಂಶ ಅಂಶವನ್ನು ಛೇದ ಛೇದವನ್ನು ಗುಣಾಕಾರ ಮಾಡೋಣ. ಹನ್ನೊಂದು ಒಂದಲೇ ಹನ್ನೊಂದು, ಎರಡು ನಾಲ್ಕಲೇ ಎಂಟು. ನಂತರ ಮಿಶ್ರ ಭಿನ್ನರಾಶಿ ಮಾಡಿದಾಗ ಎಂಟು ಒಂದಲೇ ಎಂಟು, ಎಂಟು ಹನ್ನೊಂದರಾಗ ಎಂಟಕ್ಕಾದ್ರೆ ಮೂರು ಉಳಿತದೆ, ಮೂರು ಬರ್ತದೆ. ಅವಾಗ ಒಂದು ಪೂರ್ಣಾಂಕ ಎಂಟನೇ ಮೂರು ಆಗ್ತದೆ. ಎರಡನೇ ಪ್ರಶ್ನೆ, ಎರಡನೆಯ ಒಂದರ ನಾಲ್ಕು ಪೂರ್ಣಾಂಕ ಒಂಬತ್ತನೇ ಎರಡು, ಎರಡನೇ ಒಂದು ಇಂಟು ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡಿದಾಗ ನಾಲ್ಕು ಇಂಟು ಒಂಬತ್ತು ಪ್ಲಸ್ ಡಿವೈಡ್ ಬೈ ಟು ಆಗ್ತದೆ. ನಾಲ್ಕು ಇಂಟು ಒಂಬತ್ತು ಪ್ಲಸ್ ಎರಡು ಡಿವೈಡ್ ಬೈ ನೈನ್ ಆಗ್ತದೆ. ಆಗ ಒಂದು ಡಿವೈಡ್ ಬೈ ಎರಡು ಇಂಟು ಒಂಬತ್ತು ನಾಲ್ಕಲೇ ಮೂವತ್ತಾರು, ಒಂಬತ್ತು ನಾಲ್ಕಲೇ ಮೂವತ್ತಾರು ಪ್ಲಸ್ ಎರಡು ಅಂದಾಗ ಮೂವತ್ತೆಂಟು, ಮೂವತ್ತೆಂಟು ಡಿವೈಡ್ ಬೈ ಒಂಬತ್ತು ಆಗ್ತದೆ. ಮೂವತ್ತೆಂಟು ಒಂದಲೇ ಮೂವತ್ತೆಂಟು, ಒಂಬತ್ತೆರಡಲೇ ಹದಿನೆಂಟು. ಆಗ ಇಲ್ಲಿ ಕಡ್ತಾ ಹೊಡೋಣ. ಎಷ್ಟರಲ್ಲಿ ಕಡ್ತಾ ಹೊಡೋಣ ಅಂದ್ರೆ ಮೂರಲೆ ಅಥವಾ ಒಂಬತ್ತರಲ್ಲಿ ಮೂರಲೆ ಹೊಡೋಣ. ಮೂರು ಒಂಬತ್ತು ಮೂರು ಆರಲೆ ಹದಿನೆಂಟು, ಮೂರು ಆರಲೆ ಹದಿನೆಂಟು ಆಗ್ತದೆ. ಅದು ಮೂರಲೆ ಬೇಡ, ಎರಡರಲ್ಲಿ ಹೊಡೋಣ. ಎರಡು ಒಂಬತ್ತಲೆ ಹದಿನೆಂಟು, ಎರಡು ಹತ್ತೊಂಬತ್ತಲೆ ಹತ್ತೊಂಬತ್ತು ಎರಡು ಮೂವತ್ತು ಆಗ್ತದೆ. ನಂತರ ಮಿಶ್ರ ಭಿನ್ನರಾಶಿ ಮಾಡಿದಾಗ ಒಂಬತ್ತೆರಡಲೆ ಹದಿನೆಂಟು ಒಂದು ಇತ್ತು. ಅವಾಗ ಎರಡು ಪೂರ್ಣಾಂಕ ಒಂಬತ್ತನೇ ಒಂದು ಆಗ್ತದೆ. ಎಂಟನೆಯ ಐದರ ಮೂರು ಪೂರ್ಣಾಂಕ ಆರನೆಯ ಐದು, ಎಂಟನೇ ಐದು ಇಂಟು ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡಿದಾಗ ಮೂರು ಇಂಟು ಎರಡು ಪ್ಲಸ್ ಐದು ಡಿವೈಡ್ ಬೈ ಸಿಕ್ಸ್ ಆಗ್ತದೆ. ಅವಾಗ ಆರು ಮೂರಲೆ ಹದಿನೆಂಟು, ಹದಿನೆಂಟರಲ್ಲಿ ಐದು ಕೂಡಿಸಿದಾಗ ಇಪ್ಪತ್ತ್ಮೂರು ಡಿವೈಡ್ ಬೈ ಆರು ಆಗ್ತದೆ. ನಂತರ ಇಪ್ಪತ್ತ್ಮೂರು ಐದಲೇ ಒಂದುನೂರ ಹದಿನೈದು, ಎಂಟು ಆರು ನಲವತ್ತೆಂಟು. ಅವಾಗ ನಲವತ್ತೆಂಟು ಎರಡಲೇ ಮಾಡೋಣ, ಹತ್ತೊಂಬತ್ತು ಉಳಿತದೆ. ನಲವತ್ತೆಂಟು ಎರಡಲೇ ಮಾಡಿ ಮ್ಯಾಲೆ ಹತ್ತೊಂಬತ್ತು ಉಳಿತದೆ. ಅವಾಗ ಒಂದುನೂರ ಹದಿನೈದು ಆಗ್ತದೆ. ಅವಾಗ ಎರಡು ಪೂರ್ಣಾಂಕ ನಲವತ್ತೆಂಟನೇ ಹತ್ತೊಂಬತ್ತು ಆಗ್ತದೆ.
ಎಂಟನೇ ಐದರ ಒಂಬತ್ತು ಪೂರ್ಣಾಂಕ ಮೂರು ಎರಡು ಮೂರನೇ ಎರಡು. ಆಗ ಐದು ಇಂಟು ಎರಡರ ಐದು ಎಂಟನೇ ಐದು ಇಂಟು ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳರಿಗೆ ಎರಡು ಕೂಡಿಸಾಗ ಇಪ್ಪತ್ತೊಂಬತ್ತು ಡಿವೈಡ್ ಬೈ ಮೂರು ಆಗ್ತದೆ. ಅವಾಗ ಇಪ್ಪತ್ತೊಂಬತ್ತು ಐದಲೇ ಒಂದು ನಲ್ವತ್ತೈದು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು. ಆಗ ಇಪ್ಪತ್ತ್ನಾಲ್ಕು ಆರಲೇ ಮಾಡೋಣ, ಒಂದು ಉಳಿತದೆ. ಇಪ್ಪತ್ತ್ನಾಲ್ಕು ಆರಲೆ ಒಂದು ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಒಂದು ಅಂದ್ರೆ ಕೂಡಿಸಿದ್ರೆ ನೂರ ನಲ್ವತ್ತೈದು ಆಗ್ತದೆ. ಅವಾಗ ಆರು ಪೂರ್ಣಾಂಕ ಇಪ್ಪತ್ತ್ನಾಲ್ಕನೇ ಒಂದು ಆಗ್ತದೆ. ಇನ್ನು ಎಂಟನೇ ಪ್ರಶ್ನೆ, ವಿದ್ಯಾ ಮತ್ತು ಪ್ರತಾಪ ಪ್ರವಾಸಕ್ಕೆ ಹೋಗಿದ್ದರು. ಅವರ ತಾಯಿ ಅವರಿಗೆ ಐದು ಲೀಟರ್ ನೀರಿರುವ ಒಂದು ಬಾಟ್ಲಿಯನ್ನು ಕೊಟ್ಟಿದ್ದರು. ವಿದ್ಯಾ ಐದನೇ ಎರಡರಷ್ಟು ನೀರನ್ನು ಸೇವಿಸಿದಳು. ಪ್ರತಾಪನು ಉಳಿದ ನೀರನ್ನು ಕುಡಿದ. ವಿದ್ಯಾ ಎಷ್ಟು ನೀರನ್ನು ಕುಡಿದಳು ಅಂತ ಕೇಳಿದರು. ಒಟ್ಟು ನೀರಿನ ಪ್ರಮಾಣ ಐದು ಲೀಟ್ರ್ ಅದ. ವಿದ್ಯಾ ಕುಡಿದ ನೀರಿನ ಭಾಗ ಐದನೇ ಎರಡದ. ಈಗ ವಿದ್ಯಾ ಕುಡಿದ ನೀರಿನ ಪ್ರಮಾಣ ಏನಾಗ್ತದಂದ್ರೆ ಗುಣಾಕಾರ ಮಾಡೋಣ. ಅವಾಗ ಐದನೇ ಎರಡು ಇಂಟು ಐದು ಮಾಡಬೇಕು. ಅವಾಗ ಐದು ಐದು ಕಟ್ತಾ ಹೋಗಿ ಎಷ್ಟಾಗ್ತದೆ? ಎರಡು ಲೀಟ್ರ್ ಸಿಗ್ತದೆ. ಅಂದರೆ ವಿದ್ಯಾ ಕುಡಿದಂಥ ನೀರಿನ ಪ್ರಮಾಣ ಎರಡು ಲೀಟ್ರ್. ಇನ್ನು ಒಟ್ಟು ನೀರಿನ ಪ್ರಮಾಣದಲ್ಲಿ ಪ್ರತಾಪನು ಕುಡಿದ ನೀರಿನ ಭಿನ್ನರಾಶಿ ಎಷ್ಟು? ನೋಡ್ರಿ, ಪ್ರತಾಪ ಕುಡಿದ ನೀರಿನ ಪ್ರಮಾಣ ಕಂಡುಹಿಡಿಬೇಕಾದ್ರೆ ಒಟ್ಟು ನೀರಿನ ಪ್ರಮಾಣದಾಗ ವಿದ್ಯಾ ಕುಡಿದ ನೀರಿನ ಪ್ರಮಾಣವನ್ನು ಕಳಿಬೇಕು. ಆಗ ಐದು ಲೀಟ್ರ್ದಾಗ ಎರಡು ಲೀಟ್ರ್ ಆದ್ರೆ ಮೂರು ಲೀಟ್ರ್ ಆಗ್ತದೆ. ಇನ್ನು ಪ್ರತಾಪ್ ಕುಡಿದ ನೀರಿನ ಭಿನ್ನರಾಶಿ ಐದನೆಯ ಮೂರು ಆಗ್ತದೆ, ಐದನೆಯ ಮೂರು. ಇಷ್ಟು ಭಿನ್ನರಾಶಿ ಮತ್ತು ದಶಮಾಂಶ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine all.